Hi friends, welcome back my YouTube channel. ನಾನು ನಿಮ್ಮ ಹಳ್ಳಿ ಹುಡುಗಿ Ramya Santhosh. ಪಾಪಗೆ ಮುಡಿ ಕೊಡೋಣ ಅಂದ್ಬಿಟ್ಟು ದೊಡ್ಡ ಮಗನಿಗೆ ದೇವಸ್ಥಾನಕ್ಕೆ ಹೋಗ್ತೀನಿ. ನಮ್ಮ ಮನೆ ದೇವರಿಗೆ ಹೋಗ್ತಾಯಿದ್ದೋ. ಮನೆಯಿಂದ ಪೂಜೆ ಎಲ್ಲ ಮುಗಿಸಿ ಸ್ನಾನ ಎಲ್ಲ ಮಡಿ ಮಾಡಿಕೊಂಡು ಹೋಗ್ತಿದ್ದೋ. ರಸ್ತೆಲಿ ಹೋಗ್ಬೇಕಾದ್ರೆ ಕಬ್ಬು ತೆರೆದು ಟ್ಯಾಕ್ಟ್ರಿಗೆ ಹಾಕ್ಕೊಂಡು ಕಬ್ಬನ್ನ ಇದ್ದರು. ಸೈಡ್ ಬಿಟ್ಟಿರಲಿಲ್ಲ, ಅದಕ್ಕೆ ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ದು. ಅವರು ಒಂದು 5 ನಿಮಿಷ ನಿಂತು ಇರಿ ಅಂತಂದರು. ಅದಕ್ಕೆ ವೆಯ್ಟ್ ಮಾಡೋಣ ಅಂತ ಮಾಡ್ದೆ. ಆಮೇಲೆ ಸೈಡ್ ಕೊಟ್ಟರು, ಹೋಗ್ತಾಯಿದ್ದು. ಹೋಗೋಣ ಪಾಪುಗೆ ಮುಡಿ ಕೊಡೋಣ ಅಂದ್ಕೊಂಡು ಮುಡಿ ಕೊಟ್ಟಿರಲ್ಲ, ಒಂದು 2 ಸಲ ಕೊಟ್ಟಿದ್ದಷ್ಟೇ. ಮತ್ತೆ ಕೊಡೋಣ ದೇವರಿಗೆ, ಮನೆ ದೇವ್ರಿಗೆ ಕೊಡೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೋ. ಫೈನಲಿ ಹೋಗಾದ್ಮೇಲೆ ಅಲ್ಲೇ ಸಂತು ಫ್ರೆಂಡು ಬರ್ತೀನಿ ಅಂತ ಹೇಳಿದರು. ಅವ್ರು ಸಿಕ್ಕಿದ್ರು, ಅವರು ಕರ್ಕೊಂಡು ಹೋದ್ವಿ. ಫೈನಲಿ ದೇವಸ್ಥಾನ ಹತ್ರನೇ ಬಂದೆ. ಅವ್ರು ಕೂರಿಸ್ಕೊಂಡು ದೇವಸ್ಥಾನ ಹತ್ರದಲ್ಲೇ ಬಂದ್ಕೊಂಡು ಅವರೇ ಡ್ರೈವಿಂಗ್ ಮಾಡ್ತಾಯಿದ್ರು. ಅವರೇ ಮಾಡ್ತಾಯಿದ್ರಲ್ಲ ಅಂದ್ಕೊಂಡು ನಮ್ಮ ಯಜಮಾನ್ರು ಕುಂತಿದ್ರು ಪಾಪು ಕರ್ಕೊಂಡು. ಅವನು ಪಪ್ಪ ಪಪ್ಪ ಅಂತಾರೆ ಅಂದ್ಬಿಟ್ಟು. ನೋಡಿ, ಇದು ನಮ್ಮ ಮನೆ ದೇವರು ಚಿತ್ತನಳ್ಳಿಯಮ್ಮ. ಇದು ಮಂಡ್ಯ ಸೈಡ್ ಇರೋದು, ಹೋರಳು ಸೈಡು. ನೋಡಿ ಎಷ್ಟು ಚೆನ್ನಾಗೈತೆ, ತುಂಬ ಪವರ್ಫುಲ್ ದೇವರು ಚಿತ್ತನಳ್ಳಿಯಮ್ಮ. ಸೊ ಈಗ ಎಲ್ಲ ಕಾರಿಂದ ಇಳಿದು ಹೊರಟಿದ್ವು. ವೀಡಿಯೋ ಅಲ್ಲೊಂದು ಇಲ್ಲಿ ಹಿಡ್ಕೊಂಡು ಇದಾಗೋಗಿತ್ತು. ದೇವಸ್ಥಾನ ಹತ್ರ ಬಂದು ಫೈನಲಿ ನನ್ನ ಬಿಟ್ಬಿಟ್ಟು ಎಲ್ಲರೂ ಮುಂದೆ ಹೋಗ್ತಾಯಿದ್ರು. ನಾನು ವೀಡಿಯೋ ಮಾಡ್ಕೊಂಡು ಹೋಗ್ತಿದ್ನಲ್ಲ, ಅದಕ್ಕೆ ಲೇಟಾಯಿತು. ಅವ್ರು ಮುಂದೆ ಹೋಗ್ತಿದ್ರು. ಆ ದೇವಸ್ಥಾನ ಹತ್ರ ಹೋಗಿ ನಮ್ಮ ಯಜಮಾನ್ರು ಅಲ್ಲಿ ಮುಡಿ ಕೊಡಬೇಕು ಅಂತಂದರೆ ಫಸ್ಟೇ ಟಿಕೆಟ್ ತೊಗೋಬೇಕು. ಎಂಟ್ರೆನ್ಸ್ ಹೋದಾಗ ಕಾಲು ಕೈ ತೊಳ್ಕೊಂಡು ಹೋಗಬೇಕು, ಯಾಕೆ ಸ್ಲಿಪ್ಪರೆಲ್ಲ ಹಾಕ್ಕೊಂಡಿರ್ತೀವಲ್ಲ ಅದಕ್ಕೆ. ಅದಕ್ಕೆ ಟಿಕೆಟ್ ತೊಗೋಬೇಕಂತ ಹೋಗಿದ್ರು. ಅಲ್ಲಿ ಅವ್ರು ಇನ್ನೂ ಬಂದಿಲ್ಲ, ಫೋನ್ ಮಾಡಿ ಹೇಳ್ತಿದ್ದೀನಿ, ಅರ್ಧ ಗಂಟೆ ಆಗುತ್ತೆ ವೆಯ್ಟ್ ಮಾಡಿ ಅಂತ ಹೇಳ್ತಿದ್ರು. ನಾವು ವೆಯ್ಟ್ ಮಾಡೋಷ್ಟರಲ್ಲಿ ಅಮ್ಮ ಒಳಗಡೆ ಹೋಗಿ ದೇವ್ರ ಹತ್ರ ದರ್ಶನ ಮಾಡ್ಕೊಂಡಿರೋದು, ಯಾಕೆ ಸುಮ್ಮನೆ ಹೊರಗಡೆ ಇರೋದು ಅಂದ್ಬಿಟ್ಟು ಎಂಟ್ರೆನ್ಸಿಂದ ಹೋಯ್ತಾಯಿದ್ದು. ನಮ್ಮ ಯಜಮಾನ್ರು ಮತ್ತು ಅವ್ರ ಫ್ರೆಂಡು ಹೊರಗಡೆನೂ ವೆಯ್ಟ್ ಮಾಡ್ತಾಯಿದ್ರು, ಬರ್ತಾರೆ ಅಂದ್ಕೊಂಡು. ನಾವು ಫಸ್ಟ್ ಒಂದು ಸಲ ಹೋಗೋಣ, ಆಮೇಲೆ ಮುಡಿ ಕೊಟ್ಟಾದಮೇಲೆ ಪೂಜೆ ಮಾಡಿಸೋಣ ಅಂದ್ಕೊಂಡಿದ್ದು. ಎಂಟ್ರೆನ್ಸ್ ಹೋಯ್ತಾಯಿದ್ದೋ. ಪಕ್ಕದಲ್ಲಿ ಯಾರೋ ಬರ್ತಡೇದು ಚೌಟ್ರಲ್ಲಿ ಫಂಕ್ಷನ್ ಮಾಡ್ತಾಯಿದ್ರು. ಫೈನಲಿ ಎಂಟ್ರೆನ್ಸ್ ಹೇಗಿದೆ, ಆ ಜನ ರಸ್ಸಿತ್ತು ಭಾನುವಾರ ದಿನ.
ನೋಡಿ ಎಷ್ಟು ಜನ ರಶ್ ಇದ್ದಾರೆ. ಅದೇ ಪಕ್ಕದಲ್ಲಿ ಫಂಕ್ಷನ್ ನಡೀತಿತ್ತಲ್ಲ ಚೌಟ್ರಲ್ಲಿ, ಅದಕ್ಕೆ ಸ್ವಲ್ಪ ಜನ ಜಾಸ್ತಿನೇ ಇದ್ದರು. ಎಂಟ್ರೆನ್ಸಲ್ಲಿ ಹೋಗ್ತಿದ್ದ ಪಾಪುನ ಸೆಕೆಂಡ್ ನಮ್ಮ ಪಾಪು ಸೆಕೆಂಡ್ ಪಾಪುನ ಅಮ್ಮನೇ ಎತ್ಕೊಂಡಿದ್ರು, ನಾನು ಎತ್ಕೊಂಡಿರಲಿಲ್ಲ, ವೀಡಿಯೋ ಮಾಡ್ತಿದ್ನಲ್ಲ ಅದರಿಂದ. ಫೋನ್ ಹೋಗೋಷ್ಟರಲ್ಲಿ ಮಂಗಳಾರತಿ ಎಲ್ಲ ಕೊಡ್ತಾಯಿದ್ರು, ನಾವು ತಗೊಂಡು ದೇವ್ರ ದರ್ಶನ ಆಯಿತು. ಇವಾಗಲೇ ಭಾನುವಾರ ಅಷ್ಟಾಗಿ ಅಮ್ಮಂಗೆ ರೆಡಿ ಮಾಡಿರಲ್ಲ, ಸಿಂಪಲಾಗಿತ್ತು. ಆದರೂ ಅಮ್ಮ ಚೆನ್ನಾಗಿ ಕಾಣಿಸ್ತಿದ್ರು. ಹೂವೆಲ್ಲ ಹಾಕಿ ಅದು ಹುತ್ತಕ್ಕೇನೆ ವಿಗ್ರಹನ ಹಾಕಿರೋದು, ಅದು ಹುತ್ತದಿಂದ ಮೂಡಿರೋದಂತೆ. ಅದಕ್ಕೆ ವಿಗ್ರಹ ಹಾರ ಎಲ್ಲ ಹಾಕಿದರು. ಮಂಗಳವಾರ ಶುಕ್ರವಾರ ಅಂತೂ ರಶ್ ಇರುತ್ತೆ, ಮತ್ತು ಇನ್ನೂ ತುಂಬಾ ಅಲಂಕಾರ ಮಾಡ್ತಾರೆ. ದೇವಸ್ಥಾನದಿಂದ ಮಂಗಳಾರತಿ ತಗೊಂಡು ಹೊರಗಡೆ ವೆಯ್ಟ್ ಮಾಡ್ತಾಯಿದ್ದು. ವೆಯ್ಟ್ ಮಾಡ್ತಾ ಇರಬೇಕಾದ್ರೆ ಟೈಮ್ ಬೇರೆ ಆಗೋಯಿತು. ಪಾಪು ಬೇರೆ ಅಳ್ತಾ ಇದ್ದ. ನಂಗೆ ಟೈಮ್ ನೋಡಿ ಆಮೇಲೆ ಹೋಗಿ ಬಿಸ್ಕೆಟ್ ತೊಗೊಂಡು ಪಾಪು ಇಬ್ರಿಗೂ ಕೊಟ್ಟೆ. ಆಮೇಲೆ ನಮ್ಮ ಯಜಮಾನ್ರು ಫ್ರೆಂಡು ಹೊರಗಡೆ ಆ ಕಡೆ ಸೈಡಲ್ಲೇ ಕುಂತಿದ್ರು ಒಳಗಡೆ. ಅವ್ರು ಬರ್ತಾರೆ ಅನ್ಕೊ ಫೈನಲಿ ಬಂದರು. ಮುಡಿ ಮಾಡೋರು ಬಂದಿದ್ದರು. ನಾನು ಪಾಪು ಅಳ್ತಿದ್ದ ಅಂದ್ಬಿಟ್ಟು ಹಾಲು ಕುಡಿಸ್ತಿದ್ದೆ. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಬಂದು ಮುಡಿ ಮಾಡಿಸ್ತಾಯಿದ್ರು. ಅವನೇನು ಅಳ್ತಿರಲಿಲ್ಲ, ನಮ್ಮ ನೋಡ್ಬಿಟ್ಟು ಅಳೋಕೆ ಸ್ಟಾರ್ಟ್ ಮಾಡ್ಕೊಂಡ. ಕೂದಲೆಲ್ಲ ಕಾಲ್ಗಡೆ ಎಲ್ಲ ಬಿದ್ದೋಗ್ಬಿಟ್ಟಿತ್ತಲ್ಲ, ಆವಾಗ ಅಳೋಕೆ ಸ್ಟಾರ್ಟ್ ಮಾಡ್ಕೊಂಡ. ಅವ್ನು ಯಾವಾಗಲೂ ಮುಡಿ ಕೊಟ್ಟಾಗ ಅತ್ತೇ ಇರಲಿಲ್ಲ. ಕೂದಲೆಲ್ಲ ಕಾಲಿಗೆ ಮೈಗೆ ಚೆಲ್ಬಿಟ್ರೆ ಅಳ್ಬಿಡ್ತಾನೆ, ಅದು ಚುಚ್ಚುತ್ತೆ ಅಂದ್ಕೊಂಡು. ಆಮೇಲೆ ಫೈನಲಿ ನಮ್ಮ ಯಜಮಾನ್ರು ಕರ್ಕೊಂಡೋಗಿ ಅವರೇ ಸ್ನಾನ ಮಾಡಿಸಿದ್ರು. ನಾವು ಸ್ನಾನ ಮಾಡ್ಸೋಕ್ಕೆ ಅಂತ ಕರ್ಕೊಂಡ್ರೆ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಅದಕ್ಕೆ ನಮ್ಮಮ್ಮ ಹೋಗಿದ್ರು, ಅವರ ಬಾಯಿ ಬಡ್ದಾಕ್ಬಿಟ್ಟ, ಪಪ್ಪನೇ ಬೇಕು ಅಂದ್ಬಿಟ್ಟು. ಆಮೇಲೆ ನಮ್ಮ ಯಜಮಾನ್ರು ಹೋಗಿ ಸ್ನಾನ ಮಾಡಿಸಿ ಅವನಿಗೆ ನೀಟಾಗಿ ಮಾಡಿಸಿ ದೇವಸ್ಥಾನ ಒಳಗಡೆ ಕರ್ಕೊಂಬಂದು ಬಟ್ಟೆ ಎಲ್ಲ ಹಾಕಿದು ಮತ್ತು ಪೂಜೆ ಮಾಡಿಸ್ಬೇಕಲ್ವ, ಪೂಜೆ ಎಲ್ಲ ಮಾಡಿಸೋಣ ಅಂತ ಒಳಗಡೆ ಹೋದ್ವು. ಫ್ಯಾಮಿಲಿ ಎಲ್ಲ ಪೂಜೆ ಮಾಡ್ತಾಯಿದ್ರು ಅಲ್ಲಿ. ಮತ್ತು ಅರ್ಚನೆ ಮಾಡ್ಸೋಕ್ಕೆ ಅಂದ್ಬಿಟ್ಟು ಚೀಟಿ ತೊಗೊಂಡಿದ್ದು, ಅರ್ಚನೆಯೂ ಕೂಡ ಸಹ ಮಾಡಿಸಿದ್ವು. ನಮ್ಮ ಪಾಪು ಮಂಗಳಾರತಿ ತಗೋತಾ ಇದ್ದ. ಅವನು ಎಷ್ಟು ದೇವರು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅವನಿಗೆ. ಎಲ್ಲಾರು ಹೋಗಲಿ ಆಡ್ಬಿಡ್ಬೇಕು, ಮಂಗಳಾರತಿ ತಗೋಬೇಕು, ಪೂಜೆ ಮಾಡಬೇಕು, ಹಾಗೇ ತಗೊಳ್ತಾಯಿದ್ದು. ಹಾಗೆಯೇ ಈಗ ಅರ್ಚನೆ ಮಾಡಿಸ್ತಾ ಇದ್ವು ನಾವು. ಆ ಜನ ಬೇರೆ ಸಿಕ್ಕಾಪಟ್ಟೆ ಇದ್ದರು. ಡೈರೆಕ್ಟಾಗಿ ಬಂದಿಲ್ಲ, ಆ ಕಡೆ ಈ ಕಡೆ ಅಂತ ಹೋಗಿ ಹೋಗಿ ತೂಗ್ತಾಯಿದ್ರು. ಅದಕ್ಕೆ ಸೈಡಲ್ಲಿ ಹೋಗಿ ಮಾಡ್ತಾಯಿದ್ದೆ. ಅರ್ಚನೆ ಮಾಡ್ತಾಯಿರೋದು ಕುಂಕುಮ ಅರ್ಚನೆ. ಮನೆಯವ್ರ ಹೆಸರೆಲ್ಲ ಹೇಳ್ಬಿಟ್ಟು ಮಾಡ್ತಾರೆ ನೋಡಿ, ಮಾಡ್ತಿದ್ದಾರೆ. ನೀವು ಒಂದು ಸಲ ಹೋಗಿ ಒಳ್ಳೆಯದಾಗಲಿ. ಮತ್ತು ಪಾಪು ಎಲ್ಲ ನಮಸ್ಕಾರ ಮಾಡ್ತಾಯಿದ್ರು ನಮ್ಮ ಯಜಮಾನ್ರು ಅಮ್ಮ ಎಲ್ಲ. ಆಮೇಲೆ ಅವ್ರ ಫ್ರೆಂಡು ನೋಡಿ, ಅರ್ಶಿನ ಎಲ್ಲ ಆಗಿ ಮತ್ತೆ ಮಂಗಳಾರತಿ ಸಹ ಕೊಟ್ಟರು. ಪೂಜೆ ಮಾಡಿ ದೇವಿಗೆ. ಫೈನಲಿ ಪೂಜೆ ಎಲ್ಲ ಆಗಿ ಹಿಡಿಗಾಯಿ ಹೊಡೆಯೋಣ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಕಾಯಿ ತಗೊಂಡು ಹೊಡಿತಾಯಿದ್ರು. ಹೊಡೆದ್ರು ಫೈನಲಿ. ಮತ್ತು ಮುಂದೆ ಇನ್ನೊಂದು ದೇವಸ್ಥಾನ ಐತೆ, ಅದೇ ಚಿತ್ತನಳ್ಳಿ ಅಮ್ಮನ ಎರಡು ಐತೆ ಅದರಲ್ಲಿ. ಅಂದರೆ ಇಲ್ಲಿ ಹುತ್ತಕ್ಕೆ ವಿಗ್ರಹ ಕೂರಿಸ್ತಿದ್ದಾರೆ. ಇದು ಹೊಸ್ದಾಗಿ ಸ್ಥಾಪನೆ ಆಗಿರೋದು. ಇಲ್ಲಿ ವಿಗ್ರಹ ಐತೆ, ಇಲ್ಲಿ ಹೊಸ್ದಾಗಿ ವಿಗ್ರಹನೇ ಮಾಡಿದ್ದಾರೆ. ಅದರಿಂದ ಇಲ್ಲೂ ಪೂಜೆ ಮಾಡ್ಸೋಣ ಅಂದ್ಬಿಟ್ಟು ಒಳಗಡೆ ಹೋದು. ಒಳಗಡೆ ಹೋಗಿ ಪೂಜೆ ಎಲ್ಲ ಮಾಡಿಸ್ತು. ಅಲ್ಲೂ ಸಹ ಇಲ್ಲಿ ವಿಗ್ರಹನ ಕೆತ್ತಿ ಮಾಡಿ ಸ್ಥಾಪನೆ ಮಾಡಿದ್ದಾರೆ. ಬನ್ನಿ ಹಾಗೆ ತೋರಿಸ್ತೀನಿ. ನಾನು ಅಷ್ಟಾಗಿ ವಿಡಿಯೋದಲ್ಲಿ ಕಾಣಿಸ್ಕೊಳ್ಳೋಕ್ಕಾಗಿಲ್ಲ. ನೋಡಿ, ತುಂಬಾ ಚೆನ್ನಾಗಿದೆ ದೇವಸ್ಥಾನ. ನೋಡಿ, ವಿಗ್ರಹ ಕೆತ್ತನೆ ಮಾಡಿ ಅಲ್ಲೂ ಸಹ ಪೂಜೆ ಮಾಡಿಸ್ತು. ಫೈನಲಿ ಪೂಜೆ ಎಲ್ಲ ಆಗಿ ಹೊರಗಡೆ ಹಿಡಿಗಾಯಿ ಹಾಕಿ ಇನ್ನೇನು ಹೊರಡೋಣ ಅಂದ್ಬಿಟ್ಟು ಹೊರಡ್ತಾ ಇದ್ದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಆಗಿ friends. Bye, okay, take care, bye bye.